ರಾತ್ರಿ ಸುರಿದ ಮಳೆಗೆ ಬೆಂಗಳೂರಿನಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. Yelahanka ದ ಕೇಂದ್ರೀಯ ಅಪಾರ್ಟ್ಮೆಂಟ್ಗೆ ಮಳೆ ನೀರು ನುಗ್ಗಿದೆ. 603 ಫ್ಲಾಟ್ ಹೊಂದಿರುವಂತಹ ಅಪಾರ್ಟ್ಮೆಂಟ್ ಸಂಪೂರ್ಣವಾಗಿ ಜಲದಿಗ್ಬಂಧನಕ್ಕೆ ಒಳಪಟ್ಟಿದೆ. ನೀರು ನುಗ್ಗಿ ಅಪಾರ್ಟ್ಮೆಂಟ್ನ 2,000 ನಿವಾಸಿಗಳು ಪರದಾಡ್ತಿದ್ದಾರೆ. 80ಕ್ಕೂ ಹೆಚ್ಚು ಕಾರು, 100ಕ್ಕೂ ಅಧಿಕ ಬೈಕ್ಗಳು ಮುಳುಗಡೆಯಾಗಿವೆ. ಮನೆಯಿಂದ ಹೊರಬರೋಕಾಗದೆ ಅಲ್ಲಿನ ನಿವಾಸಿಗಳು ಪರದಾಡ್ತಿದ್ದಾರೆ. ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡುವಂತಹ ಕೆಲಸ ಕೂಡ ಆಗ್ತಿದೆ. ಟೆಂಪೋ, ಟ್ರ್ಯಾಕ್ಟರ್ ಮೂಲಕ. 3 ವರ್ಷದ ಹಿಂದೆಯೂ ಕೂಡ ಅಪಾರ್ಟ್ಮೆಂಟ್ ಜಲಾವೃತವಾಗಿತ್ತು. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಮಳೆ ನೀರು ಅಲ್ಲಿ ಸಂಪೂರ್ಣವಾಗಿ ಶೇಖರಣೆಯಾಗಿದೆ ಅಂತ ಹೇಳಿ. ಮಳೆ ಬಂದಾಗಲೆಲ್ಲ ಇದೇ ರೀತಿಯ ಸ್ಥಿತಿ ಅಲ್ಲಿ ಕಂಡು ಬರುತ್ತೆ. ಶಾಶ್ವತವಾದ ಪರಿಹಾರಕ್ಕೆ ನಿವಾಸಿಗಳು ಆಗ್ರಹಿಸಿದ್ರೂ ಕೂಡ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ ವಿನಃ ಏನ್ ಪರಿಹಾರ ಮಾಡಬೇಕು ಅದನ್ನ ಮಾಡ್ತಾ ಇಲ್ಲ ಅನ್ನೋ ಆಕ್ರೋಶ ಅಲ್ಲಿನ ನಿವಾಸಿಗಳಿಂದ ವ್ಯಕ್ತವಾಗ್ತಾ ಇದೆ. ಪಾರ್ಕಿಂಗ್ ಪ್ಲೇಸ್ನ ದೃಶ್ಯಾವಳಿಗಳನ್ನ ತೋರಿಸ್ತಾ ಇದ್ದೀವಿ. ಕಾರು, ಬೈಕ್ಗಳು ಎಲ್ಲವೂ ಕೂಡ ಮುಳುಗಡೆಯಾಗಿದ್ದು ಜನಜೀವನವೇ ಅಲ್ಲಿ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಶಾಂತಮೂರ್ತಿ, ಪ್ರತಿ ಬಾರಿ ಮಳೆ ಬಂದಾಗ ಕೇಂದ್ರೀಯ ಅಪಾರ್ಟ್ಮೆಂಟ್ನಲ್ಲಿ ಇದೇ ಚಿತ್ರಣ ಕಂಡು ಬರುತ್ತೆ. ಶಾಶ್ವತ ಪರಿಹಾರ ಅನ್ನೋದು ಅಲ್ಲಿನ ನಿವಾಸಿಗಳಿಗೆ ಮರೀಚಿಕೆ ಆಗ್ಬಿಟ್ಟಿದ್ಯಾ ಅಂತ ಸದ್ಯಕ್ಕೆ ಹೇಗಿದೆ ಅಲ್ಲಿನ ಪರಿಸ್ಥಿತಿ?
ಎಸ್ ಮಸ್ರಿ, ಈಗಾಗಲೇ ಏನೋ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಮಳೆ ಬಂದಂತ ಸಂದರ್ಭದಲ್ಲಿ Yelahanka ದ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ಏನಿದೆ ಇಲ್ಲಿ ಸಾಕಷ್ಟು ಸಮಸ್ಯೆ ಎದುರಾಗ್ತಾ ಇತ್ತು. ಇದಕ್ಕೆ ಶಾಶ್ವತ ಪರಿಹಾರವನ್ನ ಕೊಡಿ ಅಂತ ನಿವಾಸಿಗಳು ಆಗ್ರಹವನ್ನ ಮಾಡಿದ್ರು. ಅದು ಈಗ ಯಾವುದೇ ರೀತಿಯ ಪರಿಹಾರ ಇಲ್ಲಿ ಸಿಕ್ಕಿಲ್ಲ. ಯಾಕಂದ್ರೆ ರಾತ್ರಿ ಸುರಿದಂತ ಮಳೆಗೆ ಅಪಾರ್ಟ್ಮೆಂಟ್ ಸಂಪೂರ್ಣವಾಗಿ ಜಲಾವೃತ ಆಗಿರುವಂತದ್ದು ಈಗ ಗಮನಿಸ್ತಾ ಇರ್ಬೋದು ನೀವು. ಅಪಾರ್ಟ್ಮೆಂಟ್ ಸಂಪೂರ್ಣವಾಗಿ ಜಲಮಯ ಆಗಿದೆ. ಯಾವುದೋ ಒಂದು ಕೆರೆಯ ಒಳಗಡೆ ಅಪಾರ್ಟ್ಮೆಂಟ್ ಅನ್ನ ಕಟ್ಟಿದ್ರು ಅನ್ನೋ ರೀತಿಯಲ್ಲಿ ಇಲ್ಲಿ ದೃಶ್ಯಗಳು ಗೋಚರಿಸ್ತಾ ಇದೆ. ಸದ್ಯ ಸುಮಾರು 600ಕ್ಕೂ ಹೆಚ್ಚು ವಾಹನಗಳು ನಿಂತಲ್ಲಿಯೇ ನಿಂತಿರುವಂತದ್ದು. ಅಂದ್ರೆ ನೀರು ತುಂಬಿಕೊಂಡು ಇಡೀ ಅಪಾರ್ಟ್ಮೆಂಟ್ ಸಂಪೂರ್ಣ ಜಲಾವೃತ ಆಗಿದೆ. ಜೊತೆಗೆ ಇಲ್ಲಿರ್ತಕ್ಕಂಥ ನಿವಾಸಿಗಳು ಕೂಡ ಹೇಗೆ ನಾವು ಓಡಾಡಬೇಕು, ಹೇಗೆ ಹೊರ ಹೋಗ್ಬೇಕು ಅನ್ನೋದಕ್ಕೆ ಪರದಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಗಮನಿಸ್ತಾ ಇದ್ರೆ ದೃಶ್ಯಗಳಲ್ಲೂ ಕೂಡ ಈಗಾಗಲೇ ಏನೋ ಅಪಾರ್ಟ್ಮೆಂಟ್ ನ ಸಂಪೂರ್ಣ ಅಂದ್ರೆ ಯಾವೆಲ್ಲ ಭಾಗ ಇದೆ ಎಲ್ಲಾ ಕಡೆ ಕೂಡ ನೀರು ನುಗ್ಗಿರುವಂತದ್ದು. ಸದ್ಯ SDRF ಮತ್ತೆ NDRF ತಂಡದ ಜೊತೆಗೆ ರಕ್ಷಣಾ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಜೊತೆಗೆ ಈಗ ಇಲ್ಲಿ ಇರುವಂತ ಮಳಿಗೆಗಳು, ನಂದಿನಿ ಹಾಲಿನ ಕೆಫೆ ಏನಿದೆ ಎಲ್ಲ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಜೊತೆಗೆ ನಿವಾಸಿಗಳು ಮನೆಯಿಂದ ಹೊರಬರೋದಕ್ಕೂ ಕೂಡ ಆಗದೆ ಇರುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಕಳೆದ ಬಾರಿ ಅಂದ್ರೆ 3 ವರ್ಷಗಳ ಹಿಂದೆ ಕೂಡ ಇದೇ ರೀತಿಯಲ್ಲಿ ಈ ಒಂದು ಅಪಾರ್ಟ್ಮೆಂಟ್ ನಲ್ಲಿ ನೀರು ತುಂಬಿತ್ತು. ಜೊತೆಗೆ ಈ ಒಂದು ಅಪಾರ್ಟ್ಮೆಂಟ್ ನ ನಿವಾಸಿಗಳು ಸಂಕಷ್ಟವನ್ನ ಅನುಭವಿಸಿದ್ರು. ಈಗ ಇದೇ ರೀತಿ ರಾತ್ರಿ ಸುರಿದ ಒಂದೇ ಒಂದು ಮಳೆಗೆ ಈಗ ಅಪಾರ್ಟ್ಮೆಂಟ್ ಸಂಪೂರ್ಣ ಜಲಾವೃತ ಆಗಿದೆ. ಈಗ ಟ್ರ್ಯಾಕ್ಟರ್ ನ ಮೂಲಕ ಅಪಾರ್ಟ್ಮೆಂಟ್ ನಲ್ಲಿ ಇರ್ತಕ್ಕಂತ ಜನರಿಗೆ ಆ ನೀರನ್ನ ಕೊಡುವ ವ್ಯವಸ್ಥೆಯನ್ನು ಕೂಡ ಇಲ್ಲಿಯ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಸದ್ಯ ನೀವು ಗಮನಿಸ್ತಾ ಇದ್ದಾರೆ ದೃಶ್ಯಗಳಲ್ಲೂ ಕೂಡ ಅಪಾರ್ಟ್ಮೆಂಟ್ ನಲ್ಲಿರುವಂತಹ ಸುಮಾರು 2000ಕ್ಕೂ ಹೆಚ್ಚು ನಿವಾಸಿಗಳು ಹೇಗೆ ನಾವು ಈ ರೀತಿ ಪರಿಸ್ಥಿತಿ ಆದ್ರೆ ನಾವು ಕೆಲಸ ಕಾರ್ಯಗಳಿಗೆ ಹೋಗೋದು ಮತ್ತೆ ಅಪಾರ್ಟ್ಮೆಂಟ್ ನಿಂದ ಹೇಗೆ ಹೊರ ಹೋಗೋದು ಅನ್ನೋ ಒಂದು ಚಿಂತೆಯಲ್ಲಿ ಮುಳುಗಿದ್ದಾರೆ. ಇನ್ನು ಗಮನಿಸಬಹುದು, ಪಾರ್ಕಿಂಗ್ ಪ್ಲೇಸ್ ನಲ್ಲಿ ಇರುವಂತಹ ಕಾರ್ಗಳು, ಬೈಕ್ಗಳು ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿರುವಂತದ್ದು. ಜೊತೆಗೆ ಬೆಳಿಗ್ಗೆಯಿಂದ ಕಣ್ಬಿಡ್ತಿದ್ದಂತೆ ಇಲ್ಲಿಯ ಜನರಿಗೆ ನೀರಿನ ದರ್ಶನ ಆಗಿದೆ. ಜೊತೆಗೆ ಸಾಕಷ್ಟು ಜಲಾವೃತ ಆಗಿರ್ತಕ್ಕಂಥ ಅಪಾರ್ಟ್ಮೆಂಟ್ ನಲ್ಲೇ ಓಡಾಡಬೇಕಾದಂತ ಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಬೆಳಿಗ್ಗೆಯಿಂದ ಸಾಕಷ್ಟು ಬಾರಿ ಏನೋ ನೀರನ್ನು ಹೊರಹಾಕುವ ಕೆಲಸವನ್ನ ಮಾಡ್ತಿದ್ರು ಕೂಡ ಇಲ್ಲಿಯ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಇಲ್ಲ. ಸದ್ಯ ಈಗ ಇಲ್ಲಿ ಮೋಟಾರ್ನ ಅಳವಡಿಕೆ ಮಾಡಿ ನೀರನ್ನು ಹೊರಹಾಕುವ ಕೆಲಸ ಆಗ್ತಿದ್ರು ಕೂಡ ಇನ್ನೂ ಅಪಾರ್ಟ್ಮೆಂಟ್ ನಲ್ಲಿ ನೀರು ತುಂಬಿರುವಂತದ್ದು. ಈಗ ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ಜಲಾವೃತ ಆಗಿದೆ ಅಂತ. ಯಾಕಂದ್ರೆ ಕಳೆದ ಬಾರಿ ಮಳೆ ಬಂದಂತ ಸಂದರ್ಭದಲ್ಲೂ ಕೂಡ ಇದೇ ರೀತಿಯ ಒಂದು ದೃಶ್ಯಗಳು ಇಲ್ಲಿ ಕಂಡು ಬಂದಿತ್ತು. ಅಪಾರ್ಟ್ಮೆಂಟ್ ಸಂಪೂರ್ಣವಾಗಿ ಜಲಾವೃತ ಆಗಿತ್ತು. ಆಗ್ಲೇ ಆ ಒಂದು ಪರಿಹಾರವನ್ನು ಕೊಡಿ ಅಂತ ಜನರು ಆಗ್ರಹವನ್ನು ಮಾಡಿದ್ರು. ಆದ್ರೆ ಈಗ ಈ ರೀತಿಯ ಸಮಸ್ಯೆ ಮತ್ತೆ ಉಂಟಾಗಿರುವಂತದ್ದು. ಇನ್ನು ಇಲ್ಲಿ ಗಮನಿಸಬಹುದು, ಟ್ರ್ಯಾಕ್ಟರ್ನ ಮೂಲಕ ನೀರನ್ನ ಸಪ್ಲೈ ಮಾಡುವ ಕೆಲಸವನ್ನ ಇಲ್ಲಿಯ ಸ್ಥಳೀಯ ಯುವಕರು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಅಪಾರ್ಟ್ಮೆಂಟ್ ನಲ್ಲಿ ಸಿಲುಕಿರುವಂತ ಜನರಿಗೆ ಸಾಂತ್ವನ ಹೇಳುವ ಕೆಲಸವನ್ನ ಕೂಡ ರಕ್ಷಣಾ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಸದ್ಯ ಈಗ ಈ ಒಂದು ಘಟನೆಯಿಂದಾಗಿ ಅಪಾರ್ಟ್ಮೆಂಟ್ ನ ನಿವಾಸಿಗಳು ಸಂಪೂರ್ಣವಾಗಿ ಕಂಗಾಲಾಗಿರುವಂತದ್ದು. ಅಂದ್ರೆ ಈಗಾಗಲೇ ಶಾಶ್ವತ ಪರಿಹಾರವನ್ನು ಕೊಡಿ ಅಂತ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿದ್ರು, ಆದ್ರೂ ಕೂಡ ಯಾವುದೇ ರೀತಿಯ ಪರಿಹಾರ ಸಿಕ್ಕಿಲ್ಲ. ಸದ್ಯ ನಮ್ಮ ಜೊತೆ ಅಪಾರ್ಟ್ಮೆಂಟ್ ನ ನಿವಾಸಿಗಳು ಕೂಡ ಇದ್ದಾರೆ, ಮಾತಾಡಿಸೋ ಪ್ರಯತ್ನವನ್ನು ಮಾಡ್ತೀನಿ. ಸರ್, ಈಗ ಪ್ರತಿ ಬಾರಿ ಮಳೆ ಬಂದಾಗ ಇದೇ ರೀತಿ ಸಮಸ್ಯೆ ಆಗ್ತದೆ, ಏನ್ ಹೇಳ್ತೀರಾ ಅಂತ?
ನೋಡಿ, TV9ಗೆ ಮೊದಲು ನನ್ನ ಧನ್ಯವಾದಗಳು. 2020ರಲ್ಲಿ 21ರಲ್ಲಿ ಇದೇ ಥರ ಆಗಿತ್ತು. ಮಾನ್ಯ ಮುಖ್ಯಮಂತ್ರಿ ಬೊಮ್ಮಾಯಿನವರು ಬಂದು ಇದೆಲ್ಲ ನೋಡ್ಕೊಂಡೋಗಿ ರಾಜಕಾಲುವೆಗಳಿಗೆಲ್ಲ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿ ಎಲ್ಲ ಮಾಡಿಸಿದ್ರು. ಆದರೆ ಇಲ್ಲಿರುವ ಮ್ಯಾನೇಜ್ಮೆಂಟ್ ಕಮಿಟಿ ಮೊದಲು ಆದ್ಯತೆ ಯಾವುದು ಕೊಡಬೇಕು ಅದು ಕೊಡೋದಿಲ್ಲ. ಬೇರೆ ಬೇರೆ ಕಾರ್ಯಗಳಿಗೆ ಅನ್ನೆಸರಿ ದುಡ್ಡನ್ನು ಪೋಲ್ ಮಾಡ್ತಿದ್ದಾರೆ. ಏನೇ ಹೇಳಿದ್ರೂ ಅವರು ಅವರದ್ದೇ ಕಾರ್ಯ ನಡೆಸ್ತಾರೆ. ಇಲ್ಲಿ ಇರೋದು ಇಂಜಿನಿಯರ್ಸ್ಗಳಿದ್ದಾರೆ, ಸೈಂಟಿಸ್ಟ್ಗಳಿದ್ದಾರೆ, ಅಡಿಷನಲ್ ಡೈರೆಕ್ಟರ್ ಜನರಿದ್ದಾರೆ, ಚೀಫ್ ಇಂಜಿನಿಯರ್ಸ್ ಇದ್ದಾರೆ. ಭಾರತ ಸರ್ಕಾರದಲ್ಲಿ ರಿಟೈರ್ಡ್ ಆಗಿರೋರುಗಳಿಗೆ Central Government Employees Welfare Association, Rashtrapati is the privileges to my country for retired people and servicing people. ಅದಲ್ದಂಗೆ ನೂರಾರು ಫ್ಲ್ಯಾಟ್ಗಳು ರಿನೋವೇಷನ್ ಆಗಿ ಆಗಿ ಸೌಂಡ್ ಆಗ್ತಿರ್ತದೆ. ಆದ ಕಾರಣದಿಂದ ಸ್ಟ್ರಕ್ಚರ್ಸ್ಗಳೆಲ್ಲ ವೀಕ್ ಆಗಿದೆ, ಸ್ಟ್ರಕ್ಚರ್ಸ್ ಕರೋಡ್ ಆಗಿದೆ, ಬೀಮ್ಗಳು ಎಲಿವೇಶನ್ಸ್ ಕರೋಡ್ ಆಗಿದೆ. ಇಲ್ಲಿರುವ ಅಧ್ಯಕ್ಷರಾಗಲಿ, ಆ ಮ್ಯಾನೇಜ್ಮೆಂಟ್ ಆಗಲಿ, ಅವರೆಲ್ಲ ರಿಪಿಟೇಟಿವ್ ಎಲೆಕ್ಟೆಡ್ ಕಮಿಟಿ ಮೆಂಬರ್ಸು. ಅವ್ರುಗಳು ಏನು ಮಾಡ್ತಾರೆ ಅಂತ ಅಂದರೆ, ಅವ್ರುಗಳಿಗೆ ಯಾವ್ದು ಬೇಕೋ ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ.
ಓಕೆ,
ಅವ್ರು ಒಂದು
ಇದಿಷ್ಟು ಇಲ್ಲಿಯ ಸ್ಥಳೀಯ ನಿವಾಸಿಗಳು ಹೇಳ್ತಿರುವಂತ ಮಾತು.
ತಮಾಷೆ.
ಒಟ್ಟಿನಲ್ಲಿ ಈಗ ನೀರು ತುಂಬಿರೋದ್ರಿಂದ ನಮಗೆ ಸಂಕಷ್ಟ ಎದುರಾಗಿದೆ, ಮ್ಯಾನೇಜ್ಮೆಂಟ್ ಕೂಡ ಸರಿಯಾಗಿ ಕೆಲಸವನ್ನ ಮಾಡ್ತಿಲ್ಲ ಅನ್ನೋ ಒಂದು ಆರೋಪವನ್ನ ಇಲ್ಲಿಯ ಸ್ಥಳೀಯರು ಮಾಡ್ತಾ ಇದ್ದಾರೆ. ಸದ್ಯ ಈಗಾಗಲೇ ರಕ್ಷಣಾ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಸದ್ಯ ನೀರು ಕಡಿಮೆ ಆಗುತ್ತಾ, ಜನರಿಗೆ ಆಗಿರ್ತಕ್ಕಂಥ ಸಮಸ್ಯೆಗೆ ಇನ್ನಾದ್ರೂ ಶಾಶ್ವತ ಪರಿಹಾರ ಸಿಗುತ್ತಾ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿರುವಂತದ್ದು. ಮಧುಶ್ರೀ.
ಧನ್ಯವಾದ ಶಾಂತಮೂರ್ತಿ ತಮ್ಮ ಮಾಹಿತಿಗಾಗಿ.